ಸಭಾ ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ.
ಹೌದು ಹೌದು.
ವಕ್ರತುಂಡ ಮಾಕಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯದು ಸರ್ವದ ಎನ್ನುತ್ತಾ
ಎನ್ನುತ್ತಾ
ಶಿವಹರ ಮನೋಹರ ಮುಕ್ಕಣ್ಣರ ಮೂರ ಲೋಕದೊಡೆಯ ಮುಕ್ಕಣ್ಣ ಶಿವರಾಯ ಪಂಚಮುಖದ ಪರಮೇಶ್ವರ ಪಾತಾಳ ಗಂಗಿ ನೌಕೋಟಿ ನಾರಾಯಣ ಕೈಲಾಸದೊಡೆಯ
ಒಡೆಯ
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾದಂಥ
ಯಾರಿಪ್ಪ ಅವರು?
ಗುರುಗೌರಿ ಸೋಮೇಶ್ವರರ ಪಾದಕ್ಕೆ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಕೈಲಾಸದಲ್ಲಿ ಗುರುನಾಥನ ಸೇವೆಯನ್ನ ಮಾಡಿ
ಮಾಡಿ
ಸಾಣಿ ಬೇರಾಗಿ ಸವದ ಸರಗಂಧ ಕೊಡ್ಡಾಗಿ ನವಿದು ಗುರುವಿನ ಸಂಬಂಧ ತನ್ನ ಶರೀರ ಮುಡುಪಿಟ್ಟ ಅಂತ ಗುರುವಿನನ್ನು ಕರೆದುಕೊಂಡು ಮರ್ತ್ಯಲೋಕಕ್ಕೆ ಬಂದು ಯಾವೊಂದ ಮೂರರ ಮುಂಗಡಿಯಲ್ಲಿ ಕಲ್ಲಗತ್ತಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿದಂಥವರು.
ನವಿದು ಎಟ್ಟ ಬಂದು ಹೌದು.
ಪವಾಡ ಪುರುಷನಾದಂಥವರು.
ಹೌದು.
ಸಿದ್ಧ ಪುರುಷನಾದಂಥವರು.
ಯಾರಿಪ್ಪ ಅವರು?
ಯಾವನ ನಪ್ಪ ಯೋಗಿನಾದ ಮೋಘ ಸಿದ್ಧನ ಪಾದಕ್ಕೆ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಇವತ್ತಿನ ದಿವಸ ಈ ವರ್ಷ ಚಿಟ್ಟಿ ಜಾತ್ರೆ.
ಸಲ್ಲಿಸುತ್ತಾ ಏನೈತ್ರಿಪ್ಪ? ಹೌದು.
ರಾಮಣ್ಣ ರವಿವಾರ ದಿವಸ.
ಹೇಳಿ ಸರ. ಹೌದು.
12ನೇ ತಿಂಗಳ ತಾರೀಖು 1.
ಹೌದು.
ಅಮೋಘ ಸಿದ್ಧ ಮುತ್ಯಾಂತ ಚಟ್ಟಿ ಜಾತ್ರೆ ರವಿವಾರ ದಿವಸ ಬರ್ತದ.
ಹೌದು.
ನೋಡ್ರಿ ಎಂತಾದ ದೇವರ ಜಾತ್ರೆಪ್ಪ ಅಂತಂದ್ರ ಅಮೋಘ ಸಿದ್ಧನ ವಾರ ರವಿವಾರ, ಅಮಾವಾಸ್ಯೆ ರವಿವಾರ, ಜಾತ್ರೆನೂ ರವಿವಾರ.
ಎಂತದ್ರಿಪ್ಪ?
ಎಲ್ಲಾ ರವಿವಾರ ದಿವಸ ಆ ಮುತ್ಯಾನ ಜಾತ್ರೆ ಎಲ್ಲ ಸುತ್ತ ಮ್ಯಾಗಿನ ಎಲ್ಲ 21 ಧರ್ಮರು, 101 ಮಂದಿ ಧರ್ಮರು, ಎಲ್ಲಾ ನಾಡ ಮ್ಯಾಗಿನ ಸತ್ಯಸಿದ್ಧರು ಎಲ್ಲಾರು ಭೆಟ್ಟಿಗೆ ಪಲ್ಲಕ್ಕಿಯನ್ನು ತಗೊಂಡು ಅಲ್ಲಿ ಗುಡ್ಡಕ್ಕೆ ಬರ್ತಾರ. ಎಲ್ಲಾ ಜಗತ್ತಿನೊಳಗಿನ ಭಾವಿಕ ಭಕ್ತರೆಲ್ಲ ಬಂದು ಅಮೋಘ ಸಿದ್ಧ ಮುತ್ಯಾನ ದರ್ಶನ ಮಾಡಿ ಸಿದ್ಧರ ಭೆಟ್ಟಿಯನ್ನು ನೋಡಿ
ಬಂದು ಮಾಡಿ ಸರ್ವ ಸಿದ್ಧರ ಭೇಟಿ ನೋಡಿ
ತಮ್ಮ ತಮ್ಮ ಜನ್ಮವನ್ನ ಪಾವನ ಮಾಡಿಕೊಳ್ಳೋದದ.
ಹೌದು, ನಾವು ನೀವು ಕೂಡಿ
ಇವತ್ತ ಪ್ರತಿ ವರ್ಷ ಹೆಂಗ ಚಟ್ಟಿ ಜಾತ್ರೆ ಬರ್ತದ, ಈ ವರ್ಷ ಕೂಡ ಚಟ್ಟಿ ಜಾತ್ರೆ ನಾವು ನೀವು ಎಲ್ಲಾರು ಹೋಗಿ ಅಮೋಘ ಸಿದ್ಧನ ಸೇವೆಯನ್ನ ಮಾಡಿ ಅಮೋಘ ಸಿದ್ಧನ ದರ್ಶನ ಮಾಡಿ ಆ ಸಿದ್ಧರ ಭೇಟಿಯನ್ನ ನೋಡಿ ಎಲ್ಲಾರು ಪುನೀತರಾಗಿ ಬರೋಣ ಅಂತೇಳಿ ತಮಗೆಲ್ಲರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ ರಮಣ ಒಂದು ಮಾತು ಏನು ಹೇಳೋದಪ್ಪ ಅಂತಂದ್ರ
ಹೌದು. ಹೇಳಿ ಹೇಳಿ ಸರ. ಏನ್ ಹೇಳ್ಬೇಕಂದ್ರಿ ಮಾತಾ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಮೋಘ ಸಿದ್ಧಂದ ಚಟ್ಟಿ ಜಾತ್ರೆಗೆ ಎಲ್ಲಾ ನಾಡು ಮೇಗಿನ ಭಕ್ತರು ಬರ್ತಾರ.
ಹೌದು.
ವಿಶೇಷವಾದಂತ ಸಿದ್ಧರ ಭೇಟಿ ನಾವು ನೀವು ನೋಡ್ಬೇಕಾಗ್ಯದ.
ಹೌದು.
ಯಾಕಪ್ಪ ಅಂತಂದ್ರೆ ನನ್ನ ಅಪ್ಪ ಅಮೋಘ ಸಿದ್ಧನ ಜಾತ್ರೆಗೆ ಹೋಗಿ ನಮ್ಮ ನಿಮ್ಮ ಜನ್ಮ ಪಾವನ ಮಾಡ್ಕೊಂಡು ಬರ್ಬೇಕಾಗ್ಯದ.
ಹೌದು.
ಅಂತ ಶಕ್ತಿ ಎಲ್ಲದಪ್ಪ ಅಂತಂದ್ರ ಅಮೋಘ ಸಿದ್ಧ ಮುಮ್ಮೆಟ್ಟ ಗುಡ್ಡಕ್ಕೆ ಹೋಗಿ ನಾವು ಮಾಡಿದಂತ ಕರ್ಮಗಳನ್ನ ನಾಶ ಮಾಡವ ಯಾರಪ್ಪ ಅಂತಂದ್ರೆ ನನ್ನ ಅಪ್ಪ ಯೋಗಿನಾದ ಅಮೋಘ ಸಿದ್ಧದಾನ.
ಎಲ್ಲಿ? ಹೌದು, ಬೇಡಿದವರಿಗೆ ಬೇಕಾದ ಕೊಡುವಂತ ಶಕ್ತಿ ಯಾರಲ್ಲಿ ಅದ?
ನನ್ನಪ್ಪ ಮೋಗ ಸಿದ್ಧನ ಬಲ್ಯದ.
ಹೌದು, ನಾವು ನೀವು ಹೋಗಿ
ನಾವು ನೀವು ಹೋಗಿ ಎಲ್ಲಿ ಮುಮ್ಮೆಟ್ಟ ಗುಡ್ಡಕ್ಕೆ ಹೋಗಿ ಅಮೋಘ ಸಿದ್ಧನ ದರ್ಶನ ಮಾಡಿ ನಮ್ಮ ಜನ್ಮ ಪಾವನ ಮಾಡಿಕೊಂಡು ಬರೋನು.
ಮಾಡಿ
ತಾವೆಲ್ಲರೂ ಭಾವಿಕ ಭಕ್ತರು ಬಂದು ಆ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ದರ್ಶನ ಮಾಡಿ ನಿಮಗೆಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ ನಮ್ಮ ಲಕ್ಷ್ಮಣ ಒಂದಿನ ಖ್ಯಾಲಿ ಹಾಡಿ.
ಹೌದು. ಹಾಡಿ.